Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ವ್ಲಾಗ್ನ ಮಾಡಿ ತುಂಬ ದಿನವೇ ಆಗೋಯಿತು. ಯಾಕಂದರೆ ನಿಮಗೆ ಲಾಸ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಾವಿದ್ದ ಹಳೆ ಮನೇಲಿ ಫುಲ್ ಕನ್ಸ್ಟ್ರಕ್ಷನ್ ನಡೀತಿತ್ತು. ನಮ್ಮ ಮನೇಲಿ ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಹೊಡೆದಾಕ್ಬಿಟ್ಟಿದ್ರು. ತುಂಬ ಹಿಂಸೆ ಆಗ್ಬಿಟ್ಟಿತ್ತು, ಜಾಗ ಇರಲಿಲ್ಲ, ಮಗು ಆಡೋದಕ್ಕೂ ಜಾಗ ಇರಲಿಲ್ಲ ಅಲ್ಲಿ. ಅವನಿಗೂ ಸಿಕ್ಕಾಪಟ್ಟೆ ಹಿಂಸೆ ಆದಂಗೆ ಆಗ್ಬಿಟ್ಟಿತ್ತು. ಅದೇ ಟೈಮಲ್ಲಿ ನಾನು ಸೆಕೆಂಡ್ ಬೇಬಿ ಕನ್ಸೀವ್ ಆದೆ. ಫುಲ್ ಎಲ್ಲ ಒಂಥರ ಸಿಕ್ಕಾಪಟ್ಟೆ ಹಿಂಸೆ ಥರ ಆಗಿ ವೀಡಿಯೋಸು ಲಾಗ್ಸು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದರಿಂದ ಲಾಗ್ಸ್ನೆಲ್ಲ ಮಾಡಲಿಲ್ಲ. ಇನ್ಮೇಲಿಂದ ಫ್ರೆಶಾಗಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಡೇ ಲಾಗ್ನ ಮಾಡ್ತಾಯಿದ್ದೀನಿ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಯುಗಾದಿ ಹಬ್ಬ ಆಗಿದ್ದರಿಂದ ಇಬ್ಬರು ಮಕ್ಳಿಗೂ ಫುಲ್ ಎಣ್ಣೆ ಎಲ್ಲ ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಎಣ್ಣೆ ಹಚ್ಚಿದ್ದೆ. ನಮ್ಮ ನಂದುನ ಹಿಡಿಯೋದೇ ಕಷ್ಟ ಆಗ್ತಾ ಇದ್ದಿದ್ದು, ಎಣ್ಣೆ ಹಚ್ಚಿಸ್ಕೊತಾ ಇರಲಿಲ್ಲ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಿ ಓಡಿ ಹೋಗ್ತಿದ್ದ. ಅಮ್ಮ ಮತ್ತು ತಮ್ಮ ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಆಮೇಲೆ ಅವನು ಹೆಂಗೋ ಹಿಡಿದ್ಬಿಟ್ಟು ಎಣ್ಣೆ ಎಲ್ಲ ಹಚ್ಚಿದೆ. ಹಚ್ಬಿಟ್ಟು ಅವನು ಸ್ವಲ್ಪ ಹೊತ್ತು ನಿಲ್ಲಿಸಿದ್ದೆ. ಫಸ್ಟು ಪಾಪುಗೇನೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳಿ ನೀರೆಲ್ಲ ಹಚ್ಚಿ ಮಡಗಿದ್ವಿ. ನಂದುಗೆ ಆಮೇಲೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಮ್ಮ ಸ್ನಾನ ಎಲ್ಲ ಮಾಡಿಸ್ಕೊಟ್ರು ಪಾಪುಗೆ. ಪಾಪುಗೆಲ್ಲ ರೆಡಿ ಮಾಡಿಸಿ ಮಲಗಿಸ್ದೆ. ಒಂದು ಎರಡು ಅವರಾರು ಮಲ್ಕೋತಾಳೆ ಸ್ನಾನ ಮಾಡಿದ ದಿನ. ಆದರೆ ಇವತ್ತು ನಂದು ತುಂಬ ಗಲಾಟೆ ಮಾಡ್ತಿದ್ದ, ಎದ್ಬಿಟ್ಲು, ಮಲ್ಕೊಳ್ಳಿಲ್ಲ. ಆಮೇಲೆ ಅವನಿಗೂ ಸ್ನಾನ ಮಾಡಿಸಿ ಕೊಟ್ಟರು. ಅವನಿಗೂ ಹೊಸ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಬಿಟ್ಟಿದ್ದೆ, ಆಟ ಆಡ್ತಾ ಇದ್ದ ಅವನು. ಅವನು ಸೌಂಡ್ ಮಾಡ್ತಾ ಇದ್ದಿದ್ದಕ್ಕೆ ಅವಳು ಬೇಗ ಎದ್ಬಿಟ್ಟಿದ್ಲು, ಮಲ್ಕೊಳ್ಳಿಲ್ಲ. ಎದ್ದು ಅವಳು ಆಟ ಆಡ್ತಾ ಇದ್ಲು ತೊಟ್ಲಲ್ಲಿ. ಆಮೇಲೆ ಬೆಳಗ್ಗೆನೇ ಟಿಫನ್ ಮಾಡಿಕೊಟ್ಟಿದ್ರು. ದೋಸೆ ಮಾಡಿ ಕಾಳುಗೊಜ್ಜು ಮಾಡಿದರು ಬೆಳಗ್ಗೆ ಟಿಫನ್ಗೆ. ನಾನು ಪಾಪುಗೂ ತಿನ್ನಿಸ್ಬಿಟ್ಟು ನಾನು ನಾಶ್ ಟಿಫನ್ ಮಾಡಿಕೊಂಡೆ. ಅದಾದಮೇಲೆ ಹುಡುಗರ್ನ ಆಟ ಆಡಿಸ್ಕೊಂಡು ಕೂತಿದ್ದೆ. ನಮ್ಮ ನಂದನ ಹಿಡಿಯೋದೇ ಕಷ್ಟ. ಅದಾದಮೇಲೆ ಮನೆ ಮನೆಗೆ ಹಬ್ಬದ ದಿನ ಕಂಚಾಳೆ ಪದ ಆಡಿಕೊಂಡು ಬರ್ತಾರಲ್ಲ, ಅವ್ರು ಬಂದಿದ್ದರು. ಅವ್ರಿಗೆ ಹಬ್ಬದ ದಿನ ಏನಾದ್ರು ಮನೆಯಿಂದ ಧಾನ್ಯಗಳನ್ನ ಕೊಟ್ಟರೆ ಒಳ್ಳೆಯದಾಗುತ್ತಲ್ಲ, ದಾನ ಕೊಟ್ಟರೆ. ಅದಕ್ಕೆ ನನ್ನ ತಮ್ಮ ಅಕ್ಕಿ, ಎಲೆ ಅಡಿಕೆ, ಕಾಸು ಇಷ್ಟನ್ನು ಇಟ್ಟು ಅವರು ಕೊಡ್ತಾಯಿದ್ದ. ಅವ್ರು ಹಾಡೆಲ್ಲ ಹೇಳ್ತಾಯಿದ್ರು, ನಂದು ಅದನ್ನೇ ನೋಡ್ಕೊಂಡು ನಿಂತಿದ್ದ.
ಇಕ್ಸ್ಕೊ ಬಟ್ಟು ಪಪ್ಪು, ಬೈಲಿ ಬಟ್ಟೆ ಇಕ್ಸ್ಕೊ.
ಇವಾಗ ಎತ್ತಕೊಂಬತ್ತೀರ.
ಅಣ್ಣ ಆಗ್ಲೇ ಗೊತ್ತೈತೆ.
ಈಚೆ ಬರ್ರಿ ಅನ್ಬೇಕು.
ಬಾರ್ಸಾಕು.
ಬಾ ಈ ಕಡೆ.
ಕುರ್ಸೋಲೆ ಕಣ ಹೋಗ್ರಿ ಮಾದಪ್ಪನ ಮೇಲ್ಗಡೆ ಅವ್ರ.
ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಅಮ್ಮ ಮಕ್ಕಳ ಬಟ್ಟೆ ಎಲ್ಲನೂ ಒಗಿತಾಯಿದ್ರು. ನಮ್ಮ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ತೀವಿ, ಹುಡುಗರ್ದು ಮಾತ್ರ ನಂದುದು ಮತ್ತು ಪಾಪುದು ಇಬ್ಬರದು ಅಮ್ಮ ಕೈಯಲ್ಲೇ ವಾಶ್ ಮಾಡ್ತಾರೆ, ಮಿಷಿನಿಗೆ ಹಾಕಲ್ಲ. ಅದು ಕೈಯಲ್ಲೇ ವಾಶ್ ಮಾಡ್ತಾಯಿದ್ರು. ನಂದು ಅವನ ಪಾಡ್ಗೆ ಅವ್ನು ಆಟ ಆಡ್ತಾಯಿದ್ದ. ಪೂಜೆನೂ ಎಲ್ಲ ಆಯಿತು. ಬೇವು ಬೆಲ್ಲ ಎಲ್ಲ ರೆಡಿ ಮಾಡಿ ಕೊಟ್ಟೆ. ನನ್ನ ತಮ್ಮ ಪೂಜೆ ಎಲ್ಲ ಮಾಡಿ ಆದಮೇಲೆ ಎಲ್ಲ ಬೇವು ಬೆಲ್ಲ ಎಲ್ಲ ತಿಂದ್ವಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಪೂಜೆ ಎಲ್ಲ ಮುಗೀತಾ ಇದ್ದಂಗೆ ನಂದುನ ಸ್ವಲ್ಪ ಹೊತ್ತು ಮಲಗಿಸ್ದೆ. ಅವ್ನು ಮಲಗಿದ್ದ ಆ ಗ್ಯಾಪಲ್ಲೇ ಪಾಪುಗೆ ತ್ರೀ ಮಂತ್ಸ್ದು ಫೋಟೋಶೂಟ್ ಮಾಡಿಬಿಡೋಣ, ಯುಗಾದಿ ಹಬ್ಬನೂ ಆಗೈತೆ, ಅದೇ ತ್ರೀ ಥೀಮಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಯುಗಾದಿ ಥೀಮಲ್ಲಿ ಪಾಪುಗೆ ಫೋಟೋಶೂಟ್ ಮಾಡಿದೆ ತ್ರೀ ಮಂತ್ಸ್ದು. ಅವ್ನು ನಮ್ಮ ನಂದು ಎದ್ದಿದ್ದಾಗಂತೂ ಮಾಡೋದಕ್ಕಾಗಲ್ಲ, ಎಲ್ಲನೂ ಅಂದ್ಬಿಡ್ತಾನೆ, ಚೆಲ್ಬಿಡ್ತಾನೆ, ಈ ಥರ ಮಾಡ್ತಾನೆ. ಪಾಪುನೂ ಕೂಡ ಸ್ನಾನ ಮಾಡಿಸಿದ್ಕೆ ಅವತ್ತು ಎದ್ದೊಳ್ತಾನೆ ಇರಲಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಮಲ್ಕೋತಾ ಇದ್ಲು. ಹಾಗೆ ಫೋಟೋ ಒಂದು ಎರಡು ಮೂರು ಪಿಕ್ಚರ್ನ ತಗೊಂಡೆ, ಚೆನ್ನಾಗಿ ಬಂತು, ಸಿಂಪಲ್ಲಾಗೆ ಮಾಡಿದ್ದೆ. ನಿಮಗೆ ಈ ಫೋಟೋಶೂಟು ಥೀಮ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದಾಗಿತ್ತು ನಮ್ಮ ಮನೆ ಯುಗಾದಿ ಹಬ್ಬದ ಸೆಲೆಬ್ರೇಷನು. ಆವತ್ತಿನ ದಿನ ಅಜ್ಜಿ ಅಣ್ಣ ಎಲ್ಲ ಬಂದಿದ್ದರು. ನೈಟು ನಮ್ಮ ಮನೇಲಿ ಕಾಳುಗೊಜ್ಜು, ಪಲಾವು, ಒಬ್ಬಟ್ಟಿನ ಸಾಂಬಾರು, ಒಬ್ಬಟ್ಟು, ವೈಟ್ ರೈಸು, ಪಾಯಸ, ಹಾಲು, ಹಪ್ಪಳ ಎಲ್ಲ ಮಾಡಿದರು. ಫುಲ್ಲು ಅವತ್ತಿನ ಡೇ ಎಲ್ಲ ತುಂಬ ಚೆನ್ನಾಗೋಯ್ತು. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you.